ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಪ್ರತಿದಿನ ಎದ್ದ ತಕ್ಷಣ ಕೆಲಸ ಮಾಡು, ದುಡಿ, ದುಡ್ಡು ಮಾಡು, ಮನೆ ತಗೋ, ಸೈಟ್ ತಗೋ, ಮದುವೆ ಮಾಡು, ಕಾರ್ ತಗೋ, ಬೈಕ್ ತಗೋ, ಇದೇ ಜಂಜಾಟದಲ್ಲಿ ಇರ್ತೀವಲ್ವ. ಸೊ ನಮಗೋಸ್ಕರ, ನಮ್ಮ ಹೆಲ್ತಿಗೋಸ್ಕರ ಸ್ವಲ್ಪನಾದರೂ ಟೈಮ್ ಕೊಡಬೇಕು. ಸೊ ನಾನು ಹಾಗಾಗಿ ನನ್ನ ಡೈಲಿ ರೊಟೀನಲ್ಲಿ ಆಬ್ವಿಯಸ್ಲಿ ಒಂದು ಗ್ಲಾಸ್ ಹಾಟ್ ವಾಟರ್ನ ಕುಡ್ದೇ ಕುಡಿತೀನಿ. ಜೀರಿಗೆನ ಚೆನ್ನಾಗಿ ಒಂದು ಗ್ಲಾಸ್ ನೀರು ಹಾಕಿ ಅರ್ಧ ಗ್ಲಾಸ್ ಮಾಡಿಕೊಂಡು ಕುಡಿಯೋದ್ರಿಂದ ಹೆಲ್ತಿಗೆ ತುಂಬಾ ಬೆನಿಫಿಟ್ಸ್ ಇದೆ. ಇದನ್ನು ಲಾಸ್ಟ್ ವೀಡಿಯೋದಲ್ಲಿ ಕೂಡ ಹೇಳಿದ್ದೀನಿ. ಡೈಲಿ ರೊಟೀನ್ ಏನಪ್ಪ ಅಂದರೆ, ಬೆಳಗ್ಗೆ ಎದ್ದು ಆ್ಯಸ್ ಯೂಶ್ವಲ್ ಕೆಲಸ ಮಾಡ್ಕೋತಾ ನನಗೆ ಅಂತ ಒಂದು ಸ್ವಲ್ಪ ಟೈಮ್ ಕೊಟ್ಕೊಂಡು ಹಾಟ್ ವಾಟರ್ ಕುಡಿತಾ ರಿಲ್ಯಾಕ್ಸ್ ಆಗ್ತೀನಿ. ಅದಾದಮೇಲೆ ಇವತ್ತು ಬ್ರೇಕ್ಫಾಸ್ಟ್ ಏನಪ್ಪ ಅಂತ ನೋಡಿದ್ರೆ, ಅಮ್ಮ ಕುಕ್ಕರಲ್ಲಿ ಬಿಸಿ ಬಿಸಿಯಾಗಿರುವಂತಹ ಸಖತ್ತಾಗಿರೋ ತಿಂಡಿ ಮಾಡಿದ್ದಾರೆ. ಅದು ಏನು ಅಂತ ಆಮೇಲೆ ಹೇಳ್ತೀನಿ. ಈಗ ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ. ಫ್ರೆಶ್ ಅಪ್ ಆಗಿ ಭಗವಂತ ನಿನ್ನ ದಯೆ ಇಲ್ಲದೆ ಏನೂ ಇಲ್ಲಪ್ಪ ಅಂತ ಹೇಳಿಬಿಟ್ಟು ಭಗವಂತನ ನಾಮಸ್ಮರಣೆ ಮಾಡ್ತಾ ಪೂಜೆ ಮಾಡಿಕೊಂಡೆ. ಪೂಜೆ ಮಾಡಿದ್ರೆ ಮನಸ್ಸಿಗೆ ಮತ್ತು ಬ್ರೈನಿಗೆ ಎರಡಕ್ಕೂ ರಿಲ್ಯಾಕ್ಸ್ ಆಗುತ್ತೆ. ಸೊ ಹಾಗಾಗಿ ಪ್ರತಿದಿನ ಮಿಸ್ ಮಾಡದೆ ಪೂಜೆ ಮಾಡ್ತೀನಿ. ಈಗ ತಿಂಡಿ ಟೈಮಪ್ಪ. ಬಿಸಿ ಬಿಸಿ ಪಲಾವು ಹೊಗೆ ಬರ್ತಿದೆ, ನೋಡ್ತಿದ್ರೇ ಆಹಾ ಹಿಂಗೆ ಅನಿಸ್ತಾ ಇದೆ ಅಲ್ಲ. ಬಾಳೆ ಎಲೆಯಲ್ಲಿ ತಿಂಡಿ ತಿನ್ನೋದ್ರಿಂದ, ಊಟ ಮಾಡೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ತಿಂಡಿ ತಿಂದು ಒಂದು ಗ್ಲಾಸ್ ತಣ್ಣಗಿರೋ ಜ್ಯೂಸ್ ಕುಡಿಬೇಕು ಅನ್ನಿಸ್ತು ನನಗಂತೂ. ನಮ್ಮ ಸೈಡ್ ಮಾಡುವಂಥ ಪಾನಕ ಸಖತ್ ಇಷ್ಟ. ಸೊ ಪಾನಕ ಮಾಡಿಕೊಂಡು ಅದಕ್ಕೆ ಐಸ್ ಕ್ಯೂಬ್ ಹಾಕ್ತಾ ಕುಡಿತಾ ಇದ್ದೀನಿ.
ಆ್ಯಕ್ಚುಲಿ ಇವಾಗ ಮಠಕ್ಕೆ ಹೋಗಬೇಕು. ಸೊ ಹಾಗಾಗಿ ಇವಾಗಷ್ಟೇ ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀನಿ. ಈಗ ಮಠಕ್ಕೆ ಹೋಗುವಂಥ ಸಮಯ. ಮಠಕ್ಕೆ ಹೋಗದೆ ತುಂಬ ದಿನ ಆಗಿತ್ತು. ಸೊ ಹಾಗಾಗಿ ಇವತ್ತು ಮಠಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀನಿ. ಅಮ್ಮ ಅಪ್ಪಾಜಿ ಇಲ್ಲ, ಅಜ್ಜಿ ಮನೆಗೆ ಹೋಗಿದ್ದಾರೆ. ಸೊ ಇವಾಗ ನಾನು ನನ್ನ ಫ್ರೆಂಡು ಇಬ್ಬರು ಕೂಡ ಮಠಕ್ಕೆ ಹೊರಡ್ತಾ ಇದ್ದೀವಿ. ಎಸ್ ನೋಡಿ, ಇವಾಗ ಮಠಕ್ಕೆ ಹೋಗ್ತಾ ಇದ್ದೀನಿ ನಡ್ಕೊಂಡು. ರೋಡೇ ಚೆನ್ನಾಗಿಲ್ಲ, ಹೆಂಗಾಗಿದೆ ನೋಡಿ. ಅಕ್ಕ ನನ್ನ ಫೇವ್ರೆಟ್ ಜಾಗ ಬ್ರಹ್ಮಕುಮಾರಿ. ಇವಾಗ ಮಠಕ್ಕೆ ಹೊರಡ್ತಾ ಇದ್ದೀನಿ. ರೋಡ್ ನೋಡಿದ್ರೆ ಈ ಥರ ಇದೆ. ಗಾಡಿ ತೊಗೊಂಡಿಲ್ಲ, ಮಠಕ್ಕೆಲ್ಲ ಹೋಗುವಾಗ ನಡ್ಕೊಂಡು ಹೋಗೋದು. ಹೊರಡ್ತಾ ಇದ್ದೀನಿ. ನೋಡಿ, ಗಣಪತಿ ಇಟ್ಟಿದ್ದಾರೆ. ಸೊ ರೋಡಲ್ಲೆಲ್ಲ ಲೈಟಿಂಗ್ಸ್ ಹಾಕಿ ಚೆಂದ ಮಾಡಿದ್ದಾರೆ ನೋಡಿ. ಲೈಟಿಂಗ್ಸು ಅಲ್ಲೂ ಒಂದು ಹಾಕೋರೆ.
ಹರ ಮುನಿದರು ಗುರು ಕಾಯುವನಯ್ಯ ಅಂತ ಹೇಳ್ತಾರಲ್ಲ, ಸೊ ಹರ ಮುನಿದ್ರು ಗುರು ಕಾಯ್ತಾರೆ. ಸೊ ನಾನು ನಂಬಿರೋ ಗುರುಗಳಂದರೆ ನಮ್ಮ ರಾಯರು. ತುಂಬ ಜನ ರಾಯರನ್ನ ನಂಬ್ತಾರೆ, ಯಾಕಂದರೆ ಕಲಿಯುಗದ ಕಾಮಧೇನು ನಮ್ಮ ರಾಯರು. ಸೊ ರಾಯರ ಮುಂದೆ ನಿಂತ್ಕೊಂಡು ನಮ್ಮ ಕಷ್ಟಗಳಿಗೇನೂ ಹೇಳೋ ಅವಶ್ಯಕತೆ ಇಲ್ಲ, ರಾಯರಿಗೆಲ್ಲ ಗೊತ್ತಾಗತ್ತೆ. ಏನೂ ಇಲ್ಲ, ರಾಯರ ಮುಂದೆ ನಿಂತ್ಕೊಂಡು ಭಗವಂತ ಯಾರೇ ನಮ್ಮನ್ನು ದೂರ ತಳ್ಳಿದ್ರು, ಯಾರೇ ನಮಗೆ ಮೋಸ ಮಾಡಿದ್ರು, ಯಾರೇ ನೋವು ಕೊಟ್ಟರು, ನಮ್ಮನ್ನು ಯಾರೇ ಬಿಟ್ಟೋದ್ರು, ನೀನಷ್ಟೇ ನನ್ನ ಜೊತೆ ಇರು ಅಂತ ಬೇಡ್ಕೊಂಡ್ರೆ ಸಾಕು, ಎಲ್ಲ ಕಷ್ಟಗಳನ್ನು ರಾಯರೇ ಬಗೆಹರಿಸ್ತಾರೆ. ರಾಯರ ದರ್ಶನ ಮಾಡಿಕೊಂಡು ಎ ಟಿ ಎಮ್ಮಲ್ಲಿ ದುಡ್ಡು ತೆಗಿಬೇಕಾಗಿತ್ತು. ಸೊ ಹೋಗಿ ನಿಂತ್ಕೊಂಡ್ವಿ, ರಶ್ ಇದ್ದರು, ಅಲ್ಲೋಗಿ ದುಡ್ಡು ತಕ್ಕೊಂಡು ಮತ್ತು ಇವ್ರು ಸಾರಿಕಾ ಫ್ಯಾಷನ್ಸ್ ಅಂತ ತುಂಬ ಚೆನ್ನಾಗಿ ಡ್ರೆಸ್ನ ಸ್ಟಿಚ್ ಮಾಡಿಕೊಡ್ತಾರೆ. ಇವ್ರ ಹತ್ರ ಬಂದು ಒಂದಷ್ಟು ಬಟ್ಟೆ ಹೊಲಿಯೋಕ್ಕೆ ಹಾಕೋದಿತ್ತು, ಹಾಕ್ಬಿಟ್ಟು ಇವಾಗ ನಾವು ಹಣ್ಣನ್ನ ತೊಗೊಂಡು ಮನೆಗೆ ಹೊರಡ್ತಾ ಇದ್ದೀವಿ.
ಎಸ್ ನೋಡಿ, ಈಗ ದೇವಸ್ಥಾನಕ್ಕೆ ಹೋಗಿ ನನ್ನ ಫ್ರೆಂಡ್ನ ಡ್ರಾಪ್ ಮಾಡಿ ಬಂದೆ ಮನೆಗೆ. ಟೈಮ್ ಆಗಲೇ ನೈನ್ ಓ ಕ್ಲಾಕ್ ಆಯ್ತಾ ಬಂತು. ಅಮ್ಮರು ಎಲ್ಲೋ ಹೋಗಿದ್ರು, ಅಂದರೆ ಅಜ್ಜಿ ಮನೆಗೆ ಹೋಗಿದ್ರು, ಆಂಟಿಗೆ ಹುಷಾರಿಲ್ಲ ಅನ್ನಲ್ಲ, ಅವ್ರು ಕೂಡ ಈಗ ಜಸ್ಟ್ ಬಂದರು. ನಾನು ಇವಾಗ ಬಂದೆ. ಅಡುಗೆ ಅಡುಗೆ ಇನ್ನೂ ಆಗಿಲ್ಲ, ಮಾಡಬೇಕು. ಸ್ವಲ್ಪ ಸಾಂಬಾರಿದೆ, ಹಾಂ ಅನ್ನ ಮಾಡಿಕೊಂಡ್ರೆ ಆಯಿತು. ಸೊ ರಾಯರ ದರ್ಶನ ಮಾಡಿ ಮನಸ್ಸು ನಿರಾಳ ಆಯಿತು. ತುಂಬ ಹೊತ್ತು ರಾಯರ ಮುಂದೆ ನಿಂತ್ಕೊಂಡು ಮನಸ್ಸಲ್ಲಿ ಏನೆಲ್ಲ ಗೊಂದಲ ಇತ್ತು ಅದನ್ನೆಲ್ಲ ಹೇಳ್ಕೊಂಡೆ. ಯಾರ ಮುಂದೆ ಬೇಕಾದ್ರೆ ಸುಮ್ಮನೆ ಕಣ್ಣೀರು ಹಾಕ್ಬೋದು, ಆದರೆ ಭಗವಂತನ ಮುಂದೆ ಸುಮ್ಮ ಸುಮ್ಮನೆ ಕಣ್ಣೀರು ಬರೋದಿಲ್ಲ. ಸೊ ಮನಸ್ಸಲ್ಲಿ ಇರುವಂಥ ದುಃಖ, ಗೊಂದಲಗಳು ಏನಿರುತ್ತೆ ಅದೆಲ್ಲ ರಾಯರನ್ನ ನೋಡ್ತಿದ್ದಂಗೆ ಎಲ್ಲ ಮನುಷ್ಯನಂತ ಕರ್ಗೋಗ್ಬಿಡತ್ತೆ. ಯಾರ್ಯಾರು ರಾಯರ ಭಕ್ತರಿರ್ತಾರೆ ಅವ್ರಿಗೆಲ್ಲ I think ಈ ಫೀಲ್ ಆಗಿರತ್ತೆ ಅಂತ. ಸೊ ಇವತ್ತಿನ ಡೇ ನಂದು ಈ ಥರ ಇತ್ತು. ಇನ್ನೇನು ಊಟ ಮಾಡಿ ಒಂದಷ್ಟು ಎಡಿಟಿಂಗ್ ಕೆಲಸ ಇರುತ್ತೆ, ಅದು ಮಾಡಿ ಟಿ ವಿ ನೋಡ್ತಾ ತಾಚಿ ಮಾಡೋದು. ಸೊ ಗೈಸ್, ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Take care, bye, see you, love you all.